ನದಿಯಲ್ಲಿ ಮೀನು ಹಿಡಿಯಲು ಹೋಗಿ ತಂದೆ ಮಕ್ಕಳು ನೀರು ಪಾಲು. ಹೌದು ಪ್ರಿಯ ವೀಕ್ಷಕರೇ, ಮೀನು ಹಿಡಿಯಲು ಅಂತ ಹೋಗಿದ್ದ ತಂದೆ ಮತ್ತು ಇಬ್ಬರು ಮಕ್ಕಳು ಸೇರಿ ಮೂವರು ಜನ ನೀರು ಪಾಲಾದ ದಾರುಣ ಘಟನೆಯೊಂದು ಹುಕ್ಕೇರಿ ತಾಲೂಕಿನ ಬೆನಕನಹೊಳಿ ಗ್ರಾಮದ ಬಳಿ ಘಟಪ್ರಭಾ ನದಿಯಲ್ಲಿ ನಡೆದಿದೆ. ಬೆನಕನಹೊಳಿ ಗ್ರಾಮದ ಲಕ್ಷ್ಮಣ್ ರಾಮ ಅಂಬ್ಲಿ, ವಯಸ್ಸು ನಲವತ್ತೊಂಬತ್ತು, ಮತ್ತು ಇವರ ಇಬ್ಬರು ಮಕ್ಕಳು ಹದಿನಾಲ್ಕು ವರ್ಷ ಮತ್ತು ಹನ್ನೆರಡು ವರ್ಷದ ಇಬ್ಬರು ಪುತ್ರರು ನೀರಿನಲ್ಲಿ ಮುಳುಗಿ ಹೋಗಿದ್ದಾರೆ ಅಂತ ತಿಳಿದು ಬಂದಿದೆ. ಲಕ್ಷ್ಮಣ್ ಹಾಗೂ ಅವರ ಮಕ್ಕಳು ಘಟಪ್ರಭಾ ನದಿ ಸೇತುವೆ ಮೇಲೆ ಭಾನುವಾರ ಸಂಜೆ ಬೈಕ್ ನಿಲ್ಲಿಸಿ ಮೀನು ಹಿಡಿಯಲು ನದಿ ನೀರಿಗೆ ಇಳಿದಿದ್ರು. ಆದರೆ ದುರಾದೃಷ್ಟವಶಾತ್ ಸೋಮವಾರ ಬೆಳಗ್ಗೆವರೆಗೂ ಮನೆಗೆ ಬಾರದಿದ್ದಾಗ ಮನೆಯವರು ಆತಂಕಗೊಂಡು ಕುಟುಂಬಸ್ಥರು ಸೇರಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಯಮಕನಮರಡಿ ಪೊಲೀಸರು ಧಾವಿಸಿ ಬಂದು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಪ್ರಕರಣ ದಾಖಲಾಗುತ್ತಿದ್ದಂತೆ ಸೋಮವಾರ ಬೆಳಗ್ಗೆಯಿಂದ ಮೂವರಿಗಾಗಿ ಎನ್ಡಿಆರ್ಎಫ್ ತಂಡ ರಚಿಸಿ ಶೋಧ ಕಾರ್ಯ ಮುಂದುವರೆದಿದೆ.
ಇವು ಅಲ್ಲಿಂದ ತೇಲಿ ಬಂದಿರುವಂತ ಅವರು ಸಾಮಾನುಗಳು ರೀ, ತಗೊಂಡು ಹೋಗಿರುವಂತ ಸಾಮಾನು ಇವು.
ಯಮಕನಮರಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಮುಳುಗಿರೋದು ಇಲ್ಲೇ ರೀ.
Bureau report Gangadhar S Shirgavi, G S five T V Kannada news, Belagavi.
ಇವು ಅಲ್ಲಿಂದ ತೇಲಿ ಬಂದಿರುವಂತ ಅವರು ಸಾಮಾನುಗಳು ರೀ, ತಗೊಂಡು ಹೋಗಿರುವಂತ ಸಾಮಾನು ಇವು. ಮುಳುಗಿರೋದು ಇಲ್ಲೇ ರೀ.